ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಯುವಕರ ನಡುವೆ ಯುವಕರಿಗೆ ಥಳಿಸಿದ್ದಾರೆ. ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯುವಕರ ಮಧ್ಯೆ ಫೈಟ್ ನಡೆದಿದೆ. ತಮಟೆ ಹೊಡೆಯುವ ಯುವಕರ ಮಧ್ಯೆ ಮಾರಾಮಾರಿ ಆಗಿರುವಂತದ್ದು. ತಮಟೆ ಹೊಡೆಯುವಂತಹ ಸಂದರ್ಭದಲ್ಲಿ ಜಗಳ ಆಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ದಲಿತ ಸಮುದಾಯದ ಯುವಕರಿಗೆ ಡ್ಯಾನ್ಸ್ ಮಾಡಬೇಡಿ ಅಂತ ಹೇಳ್ತಾರೆ. ಡ್ಯಾನ್ಸ್ ಮಾಡಬೇಡಿ, ನಿಲ್ಲಿಸಿ ಅಲ್ಲೇ ಅಂತ ಹೇಳಿ ಏಕಾಏಕಿ ಹಲ್ಲೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Hoskote ತಾಲೂಕಿನ ಹಸಿಗಾಳ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿರುವಂತದ್ದು. ತಮಟೆ ಹೊಡಿತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡುವುದು ಸರ್ವೇ ಸಾಮಾನ್ಯ. ಡ್ಯಾನ್ಸ್ ಮಾಡಬೇಡಿ, ನಿಲ್ಲಿಸಿ ಅಂತ ಎಷ್ಟು ಹೇಳಿದ್ರು ಕೂಡ ಆ ಯುವಕರು ನಿಲ್ಲಿಸದೇ ಇದ್ದದ್ದಕ್ಕೆ ದಲಿತ ಯುವಕರ ಮೇಲೆ ದಾಳಿ ಆಗಿದೆ. Hoskote ತಾಲೂಕಿನ ಹಸಿಗಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಸಂಕ್ರಾಂತಿ ಕಾರ್ಯಕ್ರಮದಲ್ಲಿ ದಲಿತರ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿದೆ. ಗ್ರಾಮದಲ್ಲೆಲ್ಲ ಮೆರವಣಿಗೆ ನಡೆಸಿ ದಲಿತ ಕೇರಿಗೆ ಹೋಗುವಂತಹ ಸಂದರ್ಭದಲ್ಲಿ ದಲಿತ ಸಮುದಾಯದ ಯುವಕರಿಗೆ ಥಳಿಸಿರುವಂತದ್ದು. ಹಸಿಗಾಳ ಗ್ರಾಮದ ಸವರ್ಣೀಯರಿಂದ ದಲಿತ ಯುವಕರು ಡ್ಯಾನ್ಸ್ ಮಾಡಬೇಡಿ ಮಾಡಬೇಡಿ ಅಂತ ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ ಅನ್ನುವಂತಹ ಕ್ಷುಲ್ಲಕ ಕಾರಣಕ್ಕೆ ಮಾರಾಮಾರಿ ಆಗಿರುವಂತದ್ದು. ಡ್ಯಾನ್ಸ್ ಮಾಡೋದಕ್ಕೆ ನಿರಾಕರಣೆ, ಇದನ್ನ ಧಿಕ್ಕರಿಸಿ ಡ್ಯಾನ್ಸ್ ಮಾಡಲು ಮುಂದಾದಂತಹ ದಲಿತ ಯುವಕರ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ Hoskote ಪ್ರತಿನಿಧಿ ರಾಮು. ಎಸ್ ರಾಮು, ಗಮನಿಸ್ತಾ ಇದ್ದೀರಾ, ದಲಿತ ಸಮುದಾಯದ ಯುವಕರು ಡ್ಯಾನ್ಸ್ ಮಾಡೋದಕ್ಕೆ ಹಲ್ಲೆ ಮಾಡಿರುವಂತಹ ಆರೋಪ ಬೆಳಕಿಗೆ ಬಂದಿದೆ. ಆಕ್ಚುಲ್ ಘಟನೆ ಏನು, ಯಾಕೆ ಅಂತ?
ಹೌದು ಚಂದ್ರಕಲಾ, ಖಂಡಿತವಾಗ್ಲೂ ಈ ಒಂದು ಘಟನೆ ಒಂದು ಮಾನವ ಕುಲಕ್ಕೆ ತಲೆ ತಗ್ಗಿಸುವಂತ ಘಟನೆ ಇದಾಗಿರುವಂತದ್ದು. ಏನು ದಲಿತ ಹಾಗೂ ಸುವರ್ಣೀಯರ ಒಂದು ಮಧ್ಯೆ ವಾದ ವಿವಾದ ಅನಾದಿ ಕಾಲದಿಂದ ನಡೆದು ಬಂದಿರುವಂತದ್ದು, ಕೇಳಿ ಬರ್ತಾ ಇರುವಂತ ವಿಚಾರ ಇದಾಗಿರುವಂತದ್ದು. ಏನು ಕಳೆದ ಹಲವಾರು ದಿನಗಳಿಂದ ಒಂದು ತಾಲೂಕಿನಾದ್ಯಂತ ಒಂದು ಸಂಕ್ರಾಂತಿ ಹಬ್ಬ ವಿಜೃಂಭಣೆಯನ್ನ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೀತಾ ಹೋಗ್ತಾ ಇರುವಂತದ್ದು. ಈಗಾಗಲೇ ಕಳೆದ 10 ದಿನಗಳಿಂದ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಒಂದು ಒಳ್ಳೆಯ ಮುಹೂರ್ತ ಅಂತ ಫಿಕ್ಸ್ ಮಾಡಿಕೊಂಡು ನಿನ್ನೆ ಒಂದು ಸಂಕ್ರಾಂತಿ ಹಬ್ಬ ಕಾರ್ಯಕ್ರಮ ಒಂದು ಹಸಿಗಾಳ ಗ್ರಾಮದಲ್ಲಿ ಆಚರಣೆ ಮಾಡುವಂತದ್ದು. ಏನು ಈ ಒಂದು ಹಬ್ಬ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಏನು ದಲಿತ ಯುವಕರು ಒಂದು ತಮಟೆ ಸದ್ದಿಗೆ ಒಂದು ಡ್ಯಾನ್ಸ್ ಮಾಡ್ಲಿಕ್ಕೆ ಮುಂದಾಗುವಂತ ಸಂದರ್ಭದಲ್ಲಿ ಸ್ಥಳೀಯ ಸುವರ್ಣೀಯರು ಯಾರಿದ್ದಾರೆ ಇವರು ನಿರಾಕರಣೆ ಮಾಡುವಂತದ್ದು. ಒಂದು ಏನು ದಲಿತ ಸಮುದಾಯದ ಒಂದು ಕೇರಿಗೆ ಹೋಗುವಂತ ಸಂದರ್ಭದಲ್ಲಿ ಒಂದು ದಲಿತ ಸಮುದಾಯದ ಯುವಕರು ಒಂದು ಡ್ಯಾನ್ಸ್ ಕಾರ್ಯಕ್ರಮ, ಡ್ಯಾನ್ಸ್ ಒಂದು ಮಾಡ್ಲಿಕ್ಕೆ ಪ್ರಯತ್ನ ಪಡುವಂತ ಸಂದರ್ಭದಲ್ಲಿ ಒಂದು ಸುವರ್ಣೀಯರು ಯಾರಿದ್ದಾರೆ, ಈ ಒಂದು ಗ್ರಾಮದ ಸುವರ್ಣೀಯರು, ಇವರು ಒಂದು ದಲಿತ ಯುವಕರನ್ನ ತಡೆ ಹಿಡಿಯುವಂಥದ್ದು, ಸೊ ಮತ್ತೆ ತಳ್ಳಿ ಕಾಲಿಂದ ಒದೆಯುವಂತ ಪ್ರಯತ್ನಕ್ಕೆ ಮುಂದಾಗ್ತಾರೆ ಅಂತಾನೆ ಹೇಳ್ಬೋದು ಚಂದ್ರಕಲಾ.
ಎಸ್, ಧನ್ಯವಾದಗಳು ರಾಮು ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ. ಎಸ್, ಸ್ವಾತಂತ್ರ್ಯ ಬಂದು ಎಷ್ಟೋ ವರ್ಷ ಆಯ್ತು, ಆದ್ರೆ ಇನ್ನೂ ಕೂಡ ಜಾತಿ ಜಾತಿ ನಡುವೆ ಕಚ್ಚಾಟ ಮಾತ್ರ ನಿಲ್ತಾ ಇಲ್ಲ. ಈಗ ಗಮನಿಸ್ತಾ ಇದ್ದೀರಾ, ಬೆಂಗಳೂರು ಗ್ರಾಮಾಂತರದ Hoskoteಯಲ್ಲೇ ಈ ರೀತಿಯಾದಂತಹ ತಲೆ ತಗ್ಗಿಸುವಂತಹ ಕೆಲಸ ನಡೆದಿದೆ ಅಂತಾನೆ ಹೇಳ್ಬೋದು. ಜಾತಿ ಜಾತಿ ನಡುವೆ ಜಗಳ ತಂದು ಎಲ್ಲರ ಮನಸ್ಥಿತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ದಲಿತ ಯುವಕರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ದಲಿತ ಯುವಕರ ಹಲ್ಲೆಯನ್ನ ಖಂಡಿಸಿ ಸಮುದಾಯದ ಮುಖಂಡರಿಂದ ಸೂಲಿಬೆಲೆ ಪೊಲೀಸ್ ಠಾಣೆ ಎದುರು ಅಹೋರಾತ್ರಿ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿರುವಂತದ್ದು.